ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಇಪ್ಪತ್ತು. ಸನಿಹ ನಡುಗುತ್ತಿದ್ದಾಳೆ. ಅವಳ ಮೈಯೆಲ್ಲ ಬೆವರಿನಿಂದ ಒದ್ದೆಯಾಗಿತ್ತು. ಏನಾಯ್ತು ಸಾನು, ಯಾಕೆ ಕಿರುಚಿದ್ದು? ಏನಾದರೂ ಕೆಟ್ಟ ಕನಸು ಕಂಡ್ಯಾ ಎನ್ನುತ್ತಾ ಅವಳ ಹತ್ತಿರ ಹೋಗಿ ಕುಳಿತು ಅವಳನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡ ಸಿದ್ದಾಂತ್. ಸನಿಹ ಈಗ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಸಿದ್ದಾಂತ್, ನೀನು ನನ್ನ ಬಿಟ್ಟು ಹೋಗಬೇಡ. ಸಾರಿ, ನೀನು ನಿನ್ನ ಕೆಲಸಕ್ಕೆ ಹೋಗು, ನಾನು ಮಲಕ್ಕೋತೀನಿ. Good night ಹೇಳಿದಳು ಸನಿಹ. ಅದಕ್ಕೆ ಯಾಕೆ ಸಾರಿ ಕೇಳ್ತಾ ಇದ್ದೀಯಾ? Good night. ಅವಳ ಎರಡೂ ಕೆನ್ನೆಗೂ ಮುತ್ತಿಟ್ಟು ಅವನಲ್ಲಿಂದ ಹೊರಟ. ಬಾಗಿಲ ಬಳಿ ತಲುಪಿದ ಸಿದ್ದಾಂತ್ ಮತ್ತೆ ಸನಿಹಾ ಬಳಿ ಬಂದು ಹೇಳಿದ್ದ, ಸಾನು, ಬೇಗ ನಿದ್ದೆ ಮಾಡು. ನೀನೇನು ಬೆಳಗ್ಗೆ ಬೇಗ ಏಳೋ ಅವಶ್ಯಕತೆ ಇಲ್ಲ. ಇವತ್ತು ಹಳೆ ಕಹಿ ಘಟನೆಗಳನ್ನೆಲ್ಲ ಮತ್ತೆ ನೆನಪು ಮಾಡಿದ್ದರಿಂದ ನಂಗೆ ಇವತ್ತು ನಿದ್ದೆ ಬರಲ್ಲ. ನಂಗೀಗ ಮಾಡೋಕೆ ತುಂಬ ಕೆಲಸಗಳಿವೆ. ನಾನು ಕೆಲಸ ಮಾಡ್ತಾ ಇರ್ತೀನಿ. ಬೆಳಗಿನ ತಿಂಡಿ ನಾನೇ ಮಾಡ್ತೀನಿ. ಮಲಕೋ. Good night, sweet dreams. Siddhant ರೂಮಿನಿಂದ ಹೊರಗೆ ಹೊರಟಾಗ ಅವನು ತನ್ನನ್ನು ನಿರ್ಲಕ್ಷಿಸುತ್ತಿದ್ದಾನೇನೋ ಎಂಬಷ್ಟು ಬೇಸರವಾಗಿ ಬಿಟ್ಟಿತ್ತು ಸನಿಹಾಗೆ. ಯಾಕೋ ಅವನು ಹೊರಟು ಹೋದಾಗ ಅವನು ರೂಮಿನಿಂದಲ್ಲ, ತನ್ನ ಜೀವನದಿಂದಲೇ ಹೊರಟು ಹೋದಷ್ಟು ಬೇಸರವಾಗಿತ್ತು. ಇಂದು ಅವನೇಕೆ ಹೀಗೆ ವರ್ತಿಸುತ್ತಿದ್ದಾನೆ? ಅರ್ಥವಾಗುತ್ತಿಲ್ಲ ಸನಿಹಾಗೆ. ಅವಳಿಗೇಕೋ ದುಃಖ ಒತ್ತರಿಸಿ ಬಂದಿತ್ತು. ಅಂದರೆ ಅವನು ಬರೀ ಬಾಯಲ್ಲಿ ತನ್ನನ್ನು ಪ್ರೀತಿಸುತ್ತಿರುವುದಾಗಿ ಹೇಳುವುದಾ? ತನ್ನಲ್ಲಿ ಪ್ರೀತಿ ಇಲ್ಲವೇ? ಒಂದು ವೇಳೆ ತನ್ನಲ್ಲಿ ಪ್ರೀತಿ ಇದ್ದರೆ ತನ್ನನ್ನು ಈ ರೀತಿ ಒಂಟಿಯಾಗಿ ಬಿಟ್ಟು ಹೊರಗೆ ಹೋಗುವಂತಹ ಕೆಲಸವಾದರೂ ಏನು? ಅದು ರಾತ್ರಿ ಈ ಹೊತ್ತಿನಲ್ಲಿ. ಹಾಗಾದರೆ ಅವನಿಗೆ ಕರೆ ಮಾಡಿದವರು ಯಾರು? ಸಿದ್ದಾಂತ್ ಏನೋ ಮುಖ್ಯವಾದ ವಿಚಾರವನ್ನು ತನ್ನಿಂದ ಬಚ್ಚಿಡುತ್ತಿದ್ದಾನಾ? ಹೌದು ಎನಿಸಿತು ಸನಿಹಾಗೆ. ಅದನ್ನು ತಿಳಿಯುವುದಾದರೂ ಹೇಗೆ? ಆಗ ಮನೆ ತಲುಪುತ್ತಿದ್ದಂತೆ ಅವನಿಗೊಂದು ಕರೆ ಬಂದಿತ್ತು. ಅವನು ತಕ್ಷಣವೇ ಕರೆ ಸ್ವೀಕರಿಸಿ, ಆಮೇಲೆ ಫ್ರೀಯಾದಾಗ ನಾನೇ ಕಾಲ್ ಮಾಡ್ತೀನಿ, ನೀವಾಗಿ ಕಾಲ್ ಮಾಡೋದು ಬೇಡ. ಗೊತ್ತು ಗೊತ್ತು, ಇವತ್ತೇ ಕಾಲ್ ಮಾಡ್ತೀನಿ ಎಂದು ಉತ್ತರಿಸಿದ್ದ. ಅತ್ತ ಕಡೆಯವರಿಗೆ ಮತ್ತೆ ಮಾತಾಡಲೇ ಅವಕಾಶ ಕೊಡದೆ ಕರೆ ಸ್ಥಗಿತಗೊಳಿಸಿದ್ದ ಸಿದ್ದಾಂತ್. ಅದಕ್ಕಾಗಿಯೇ ಅವನು ರಾತ್ರಿ ಪೂರ್ತಿ ಜಾಗರಣೆ ಮಾಡೋಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ದ. ಈಗ ಅವನು ಯಾರೊಂದಿಗೋ ಮಾತಾಡುತ್ತಿರಬಹುದೇ? ಹಾಗೆ ಕದ್ದು ಕೇಳುವುದು ಸರಿಯಲ್ಲ ಎನಿಸಿತು ಅವಳ ಮನಸ್ಸಿಗೆ. ತಾನಾಗಿ ಹೇಳುತ್ತೇನೆ ಎಂದಿದ್ದಾನಲ್ಲ, ಹೇಳುವವರೆಗೂ ಕಾಯಬೇಕು. ಅಷ್ಟರಲ್ಲಿ ಗಂಟೆ ಹನ್ನೆರಡು ಬಾರಿಸುವುದು ಕೇಳಿಸಿತು. ಅವಳಿಗೇಕೋ ಇಂದು ನಿದ್ದೆ ಬರುತ್ತಿಲ್ಲ. ಸಿದ್ದಾಂತ್ ರೂಮಿನಿಂದ ಹೊರಗೆ ಹೋದ್ದು ಅವಳಿಗೆ ತುಂಬ ಬೇಸರವಾಗಿತ್ತು. ಅವಳಿಗೂ ಅವನ ಬಳಿ ಮಾತಾಡುವುದು ತುಂಬ ಇತ್ತು. ಆ ಅಜ್ಜಿಯ ಬಗ್ಗೆ ಹೇಳುತ್ತೇನೆ ಎಂದು ಹೇಳಿದ್ದನಲ್ಲ. ತಮಗಿಬ್ಬರಿಗೂ ಇಂತಹ ಸಂದರ್ಭ ಸಿಗುವುದೇ ತುಂಬ ಅಪರೂಪ. ಆದರೂ ಬೇರೇನೋ ಕೆಲಸವಿದೆ ಎಂದು ಹೊರಟನಲ್ಲ. ಅವಳಂತೂ ಇಂದು ರಾತ್ರಿ ಪೂರ್ತಿ ಅವನೊಂದಿಗೆ ಮಾತಾಡುತ್ತಾ ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಚರ್ಚಿಸುತ್ತಾ ಕಳೆಯಬೇಕೆಂದು ಯೋಚಿಸಿದ್ದಳು. ಆದರೆ ಅವನಿಗೆ ಅವನ ಕೆಲಸವೇ ಮುಖ್ಯವಾಗಿ ಬಿಟ್ಟಿತ್ತು. ಮತ್ತೆ ಹತ್ತು ನಿಮಿಷವಾಗುತ್ತಲೇ ಸಿದ್ದಾಂತ್ನ ಹೆಜ್ಜೆ ಸಪ್ಪಳ ಕೇಳಿಸಿತು ಸನಿಹಾಗೆ. ಅವಳು ನಿದ್ದೆ ಬಂದಂತೆ ನಟಿಸಿದ್ದಳು. ಅವನು ರೂಮ್ನೊಳಗೆ ಬಂದವನು ಅವಳಿಗೆ ಹೊದಿಕೆ ಸರಿಯಾಗಿ ಹೊದೆಸಿ ಹಣೆಗೆ ಮುತ್ತಿಟ್ಟ. ಅವಳು ಮಿಸುಕಾಡದೆ ಹಾಗೇ ಮಲಗಿದ್ದಳು. ಅಂದರೆ ಅವನ ಕೆಲಸವಾಯಿತು, ಇನ್ನು ಮಲಗುತ್ತಾನೆ ಅವಳಂದುಕೊಂಡಂತೆ ಸಿದ್ದಾಂತ್ ಅವಳ ಬಳಿ ಬಂದು ಮಲಗಲಿಲ್ಲ. ಮತ್ತೆ ರೂಮ್ನಿಂದ ಹೊರಗೆ ಹೊರಟು ಹೋಗಿದ್ದ. ಈಗ ಸನಿಹಾಗೆ ತೀವ್ರ ನಿರಾಸೆಯಾಗಿ ಹೋಗಿತ್ತು. ಛೆ, ತಾನು ಎಂತಹ ತಪ್ಪು ಮಾಡಿಬಿಟ್ಟೆ. ತನಗೆ ಎಚ್ಚರವಿರುವುದನ್ನು ತೋರಿಸಬೇಕಾಗಿತ್ತು. ಆಗ ಸಿದ್ದಾಂತ್ ಹೊರ ಹೋಗುತ್ತಿರಲಿಲ್ಲವೇನೋ ಅವಳು ಹಾಗಂದುಕೊಳ್ಳುತ್ತಿದ್ದಂತೆಯೇ ಮನೆಯ ಡೋರ್ ಓಪನ್ ಮಾಡುವ ಸದ್ದು ಕೇಳಿಸಿತು. ಬಳಿಕ ಡೋರ್ ಲಾಕ್ ಮಾಡುವ ಸದ್ದು ಕೂಡ ಕೇಳಿಸಿತು. ಮತ್ತೆ. ಮತ್ತೆ ಎರಡು ನಿಮಿಷಕ್ಕೆ ಅವನ ಕಾರ್ ಸ್ಟಾರ್ಟ್ ಆಗಿರುವ ಶಬ್ದವೂ ಕೇಳಿಸಿತು ಸನಿಹಾಗೆ. ಅವನು ಕಾರ್ನಲ್ಲಿ ಎಲ್ಲೋ ಹೊರಟು ಹೋಗುತ್ತಿದ್ದಾನೆ. ಅಂದರೆ ಸಿದ್ದಾಂತ್ ತಾನು ನಿದ್ದೆ ಮಾಡುವುದನ್ನೇ ಕಾಯುತ್ತಿದ್ದು ತನಗೆ ಗೊತ್ತಾಗದಂತೆ ಮನೆಯಿಂದ ಹೊರಗೆ ಹೋಗಿದ್ದಾನೆ. ಈಗ ಸನಿಹಾಗೆ ಗಾಬರಿಯಾಗತೊಡಗಿತು. ಹಾಗೆಲ್ಲಾದರೂ ಹೊರಗೆ ಹೋಗಬೇಕಾದರೆ ತನ್ನಲ್ಲಿ ಮೊದಲೇ ಹೇಳಿ ಹೋಗಬಹುದಾಗಿತ್ತಲ್ಲ. ಅದೂ ಈ ಮಧ್ಯರಾತ್ರಿಯಲ್ಲಿ. ತನ್ನಲ್ಲಿ ಹೇಳದೆ ಯಾಕೆ ಹೋಗುತ್ತಿದ್ದಾನೆ? ಅವನಿಗಿರುವ ಅಂತಹ ಕೆಲಸವಾದರೂ ಏನು? ಇದು ತನ್ನ ಭ್ರಮೆಯಾ? ಕನಸು ಎಂದು ಹೇಳಲು ತನಗೆ ನಿದ್ದೆಯೇ ಬಂದಿಲ್ಲ. ಮತ್ತೆ ಕನಸು ಬೀಳುವುದಾದರೂ ಹೇಗೆ? ಮಲಗಿದಲ್ಲಿಂದಲೇ ಮೆಲ್ಲನೆ ಸಿದ್ದಾಂತ್ ಸಿದ್ದಾಂತ್ ಎಂದು ಕರೆದಳು ಸನಿಹಾ. ಉತ್ತರವಿಲ್ಲ. ಮನೆ ಪೂರ್ತಿ ಕತ್ತಲಾಗಿತ್ತು. ನಿಧಾನವಾಗಿ ಎದ್ದು ರೂಮ್ನ ಲೈಟ್ ಹಾಕಿದಳು. ಬಳಿಕ ರೂಮ್ನಿಂದ ಹೊರಬಂದು ನೋಡಿದಳು. ಇಲ್ಲ, ಸಿದ್ದಾಂತ್ ಮನೆಯಲ್ಲೆಲ್ಲೂ ಇಲ್ಲ. ಅಂದಮೇಲೆ ಅವನು ಮನೆ ಲಾಕ್ ಮಾಡಿಕೊಂಡು ಹೊರಗೆಲ್ಲೋ ಹೊರಟು ಹೋಗಿದ್ದಾನೆ ಎಂದಾಯಿತು. ಮತ್ತೆ ಬಂದು ಮೊದಲಿನಂತೆ ಮಲಗಿಕೊಂಡಳು ಸನಿಹಾ. ಅವನು ಬಂದಿರಲಿಲ್ಲ. ನಾಳೆ ಬೆಳಿಗ್ಗೆ ಅವನಲ್ಲಿ ರಾತ್ರಿ ಎಲ್ಲಿ ಹೋಗಿದ್ದೆ ಎಂದು ವಿಚಾರಿಸಿಕೊಳ್ಳಬೇಕು. ಅವನು ಏನೆಂದು ಉತ್ತರಿಸುತ್ತಾನೋ ನೋಡೋಣ ಅವನಿಗಾಗಿ ಕಾಯುತ್ತಾ ಮಲಗಿದ್ದಳು ಸನಿಹಾ. ಇತ್ತ ಕಾರ್ನಲ್ಲಿ ಹೊರಟ ಸಿದ್ದಾಂತ್ ಮನೆಯಿಂದ ಸ್ವಲ್ಪ ದೂರ ಹೋಗುತ್ತಲೇ, ಹಲೋ ಶ್ಯಾಮ್, ನಾನೀಗ ಹೊರಟಿದ್ದೀನಿ. ಇನ್ನು ಟ್ವೆಂಟಿ ಫೈವ್ ಮಿನಿಟ್ಸಿಗೆ ನಿಮ್ಮ ರೂಮ್ ಹತ್ರ ಬಂದ್ಬಿಡ್ತೀನಿ. ಸಾರಿ, ನಿಮ್ಮನ್ನ ತುಂಬ ಹೊತ್ತು ಕಾಯಿಸಿಬಿಟ್ಟೆನೇನೋ ಎಂದು ಹೇಳಿದ. That is okay sir. ನನ್ನಿಂದ ನಿಮಗೆ ಏನಾದರೂ ಮಾಡೋಕೆ ಸಾಧ್ಯ ಆಗುತ್ತೆ ಅಂದರೆ ಅದು ನನಗೆ ಸಂತೋಷದ ವಿಷಯ ಸರ್. ಬನ್ನಿ ಬನ್ನಿ, ನಿಮಗಾಗಿ ನಾನು ಕಾಯ್ತಾ ಇರ್ತೀನಿ ಎಂದು ಹೇಳಿದ ಶ್ಯಾಮ್ ಸುಂದರ್. ಕರೆ ಸ್ಥಗಿತಗೊಳಿಸಿ ಮತ್ತೆ ಕಾರು ಚಲಾಯಿಸತೊಡಗಿದ ಸಿದ್ದಾಂತ್. ಸಿದ್ದಾಂತ್ ಅವನ ರೂಮ್ ತಲುಪುತ್ತಲೇ ಶ್ಯಾಮ್ ಸುಂದರ್ ಅವನಿಗಾಗಿ ಕಾಯುತ್ತಲೇ ಕುಳಿತಿದ್ದ. ಸರ್, ನಾನಿವತ್ತು ಜಯಂತಿಯವರ ಮನೆಗೆ ಹೋಗಿದ್ದೆ. ಜಯಂತಿ ನಾವು ಹೇಳಿದ ಹಾಗೆ ಅವಳ ಸೆಲ್ ಫೋನಲ್ಲಿ ಎಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾಳೆ. ಅದನ್ನೆಲ್ಲ ನಂಗೆ ತೋರಿಸಿದ್ಲು. ಅವಳು ಮಾಡಿಕೊಟ್ಟ ಕೆಲಸಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಸರ್. ಅದನ್ನೆಲ್ಲ ನಾನು ಈ ಪೆನ್ ಡ್ರೈವ್ಗೆ ಹಾಕಿ ಇಟ್ಟಿದ್ದೀನಿ. ನಾನು ಜಯಂತಿ ಮನೆಯಿಂದ ಹೊರಡಬೇಕಾದ್ರೆ ಇಬ್ಬರು ಯುವಕರು ಅಲ್ಲಿಗೆ ಬಂದಿದ್ರು. ಜಯಂತಿ ಹತ್ರ ನನ್ನ ಬಗ್ಗೆ ವಿಚಾರಿಸಿದ್ರು. ಆಗ ಜಯಂತಿ ನನ್ನನ್ನು ಅವಳ ಕಸ್ಟಮರ್ ಅಂತ ಹೇಳಿದ್ಲು. ಅವರಿಗೆ ನನ್ನ ಮೇಲೆ ಡೌಟ್ ಬಂದಿದೆ ಏನೋ ಅಂತ ಅನ್ನಿಸ್ತು. ಅವರ ಕಡೆಯವರು ನನ್ನನ್ನು ಹಿಂಬಾಲಿಸಿಕೊಂಡು ಬರ್ತಾ ಇದ್ದಾರೇನೋ ಅಂತ ನಾನು ಗಾಡಿ ರಿವರ್ಸ್ ತಗೊಂಡು ಹೋಗಿದ್ದೆ. ಆಮೇಲೆ ನಮ್ಮ ಸೇಫ್ಟಿಗೋಸ್ಕರ ಬಂದವರು ಯಾರು ಅಂತ ಜಯಂತಿ ಮೂಲಕ ತಿಳ್ಕೊಂಡೆ. ಅವರು ಅವಳ ಮಾಮೂಲಿ ಕಸ್ಟಮರಂತೆ. ಜಯಂತಿಯ ಅಣ್ಣ ಊರಿಗೆ ಬರೋದು ಇನ್ನೂ ಒಂದು ವಾರ ಆಗುತ್ತಂತೆ. ಈ ಕೆಲಸ ನಿಮಗಾಗಿ ಮಾಡೋದು ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ನಾನು ನಿಮ್ಮ ಮನೆ ಹತ್ರ ಬರೋಕೆ ಹೋಗಲಿಲ್ಲ ಸರ್. ನಿಮಗೆ ಬೇಕಿರೋ ಮಾಹಿತಿ ಪೂರ್ತಿ ಈ ಪೆನ್ ಡ್ರೈವ್ನಲ್ಲಿದೆ. ಸಿದ್ದಾಂತ್ ಶ್ಯಾಮ್ ಸುಂದರ್ಗೆ ದುಡ್ಡೆಣಿಸಿಕೊಟ್ಟ.
Thank you so much. ಮನೇಗೆ ಹೋದ ಮೇಲೆ ಎಲ್ಲ ನೋಡ್ತೀನಿ. ನಂಗೆ ಬೇರೆ ಕೆಲವು ಮಾಹಿತಿಗಳು ಬೇಕು. ಅದಕ್ಕೂ ನಿಮ್ಮ ಸಹಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸಿದ್ದಾಂತ್ ಶ್ಯಾಮ್ ಸುಂದರ್ ಬಳಿ ಹೇಳಿದ. ಖಂಡಿತ ಖಂಡಿತ ಸರ್. ನೀವು ಹೇಳೋದು ಹೆಚ್ಚೋ ನಾವು ಮಾಡೋದು ಹೆಚ್ಚೋ ಉತ್ತರಿಸಿದ ಶ್ಯಾಮ್ ಸುಂದರ್. ಮತ್ತೆ ಸ್ವಲ್ಪ ಹೊತ್ತು ಅವರಿಬ್ಬರು ಮಾತುಕತೆ ಮಾಡಿದ ಬಳಿಕ ಸಿದ್ದಾಂತ್ ಅವರ ರೂಮಿನಿಂದ ಹೊರಟ. ತನ್ನ ಮನೆಗೆ ಬಂದು ಆ ಪೆನ್ ಡ್ರೈವ್ ಅನ್ನು ಸೇಫ್ ಆಗಿ ಲಾಕರ್ನ ಒಳಗಿಟ್ಟು ಲಾಕ್ ಮಾಡಿಕೊಂಡು ಬಳಿಕ ಸೋಫಾದ ಮೇಲೆ ಮಲಗಿಕೊಂಡ ಸಿದ್ದಾಂತ್. ಅವನಿಗೆ ಈಗ ತುಂಬಾ ಆಯಾಸವಾಗಿತ್ತು. ಮಲಗಿದ ತಕ್ಷಣವೇ ನಿದ್ದೆ ಬಂದು ಬಿಟ್ಟಿತ್ತು. ಅಷ್ಟರಲ್ಲಿ ರೂಮ್ನಿಂದ ಪ್ಲೀಸ್ ನನ್ನನ್ನು ಏನೂ ಮಾಡ್ಬೇಡಿ, ನನ್ನ ಬಿಟ್ಬಿಡಿ ಎಂದು ಗಟ್ಟಿಯಾಗಿ ಕಿರುಚಿದ್ದಳು ಸನಿಹ. ಆ ಸಂದರ್ಭದಲ್ಲಿ ಸಿದ್ದಾಂತ್ ಒಳ್ಳೆಯ ನಿದ್ದೆಯಲ್ಲಿದ್ದ. ಅವಳ ಕಿರುಚಾಟಕ್ಕೆ ಅವನಿಗೆ ಎಚ್ಚರವಾಗಿಬಿಟ್ಟಿತ್ತು. ಅವನು ಗಡಬಡಿಸಿ ಎದ್ದು ರೂಮ್ನತ್ತ ಓಡಿದ. ಸನಿಹ ಮಲಗಿದ್ದ ರೂಮ್ನ ದೀಪ ಬೆಳಗಿ ನೋಡಲು ಅವಳು ಭಯದಿಂದ ನಡುಗುತ್ತಿದ್ದಳು. ಅವಳ ಮೈಯೆಲ್ಲ ಬೆವರಿನಿಂದ ಒದ್ದೆಯಾಗಿತ್ತು. ಏನಾಯ್ತು ಸಾನು, ಯಾಕೆ ಕಿರುಚಿದ್ದು? ಏನಾದರೂ ಕೆಟ್ಟ ಕನಸು ಕಂಡ್ಯಾ ಎನ್ನುತ್ತಾ ಅವಳ ಹತ್ತಿರ ಹೋಗಿ ಕುಳಿತು ಅವಳನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡ. ಸನಿಹ ಈಗ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಹೌದು, ನಂಗೆ ತುಂಬಾ ಕೆಟ್ಟ ಕನಸು ಬಿತ್ತು. ತುಂಬಾ ಭಯವಾಯಿತು. ಸಿದ್ದಾಂತ್, ನೀನು ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ. ನಂಗೆ ತುಂಬಾ ಭಯ ಆಗುತ್ತೆ. ನಾನು ಹೊರಗೆ ಸೋಫಾ ಮೇಲೆ ಮಲ್ಕೊಂಡಿದ್ದೆ. ನಿಂಗೆ ಭಯ ಆಗುತ್ತೆ ಅಂದ್ರೆ ನಾನು ಇಲ್ಲೇ ಇರ್ತೀನಿ. ನಿನ್ನ ಪಕ್ಕದಲ್ಲೇ ಕೂತ್ಕೋತೀನಿ. ನಿದ್ದೆ ಮಾಡು ಎಂದು ಹೇಳುತ್ತಾ ಮೃದುವಾಗಿ ಅವಳ ಕೆನ್ನೆ ತಟ್ಟಿದ. ಅವಳಿಗೆ ಈಗ ಸಿದ್ದಾಂತ್ನ ಮೇಲೆ ತುಂಬಾ ಸಿಟ್ಟು ಬಂದು ಬಿಟ್ಟಿತ್ತು. ಅವನು ಮನೆಯಿಂದ ಹೊರಹೋದವನು ಬಂದಿದ್ದು ಅವಳಿಗೆ ಗೊತ್ತಾಗಿರಲಿಲ್ಲ. ನೀನು ಸುಳ್ಳು ಹೇಳ್ತಾ ಇದ್ದೀಯಾ. ನೀನು ರಾತ್ರಿ ಹನ್ನೆರಡೂವರೆ ಹೊತ್ತಿಗೆ ನನ್ನನ್ನ ಒಬ್ಳನ್ನೇ ಈ ಮನೆಯಲ್ಲಿ ಬಿಟ್ಟು ಎಲ್ಲೋ ಹೊರಗೆ ಹೋಗಿದ್ದೆ. ನಂಗೆ ಗೊತ್ತಾಗಿದೆ ಎಂದು ಹೇಳುತ್ತಾ ಅವನ ಮುಖವನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದಳು ಸನಿಹ. ಅಂದರೆ ತಾನು ಅವಳಿಗೆ ನಿದ್ದೆ ಬಂದಿದೆ ಎಂದು ಖಾತ್ರಿಪಡಿಸಿಕೊಂಡೇ ಹೋದ್ದು. ತಾನು ಹೋಗಿದ್ದು ಇವಳಿಗೆ ಹೇಗೆ ಗೊತ್ತಾಯಿತು? ತಾನು ಮನೆಯಿಂದ ಹೊರಹೋದ ಬಳಿಕ ಅವಳಿಗೆ ಎಚ್ಚರವಾಗಿ ತನ್ನನ್ನು ಮನೆಯಲ್ಲಿ ಹುಡುಕಿರಬಹುದೇ? ಅವನು ತಕ್ಷಣಕ್ಕೆ ಅವಳಿಗೆ ಏನೂ ಉತ್ತರ ಹೇಳಲಿಲ್ಲ. ಇಲ್ಲ, ತಾನೆಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದೆ ಎಂದು ಸುಳ್ಳು ಹೇಳುವ ಮನಸ್ಸಾಗಲಿಲ್ಲ ಸಿದ್ದಾಂತ್ಗೆ. ಹೌದು ಎಂದು ಒಪ್ಪಿಕೊಂಡರೆ ಅವಳು ಕೇಳುವ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ಅವನು ದೀರ್ಘಾಲೋಚನೆಯಲ್ಲಿ ಮುಳುಗಿಬಿಟ್ಟಿದ್ದ. ಮತ್ತೆ ನೀನೆಲ್ಲಿ ಹೋಗಿದ್ದೆ? ನನ್ನ ಈ ರಾತ್ರಿ ಒಬ್ಬಳನ್ನೇ ಬಿಟ್ಟು ಎಲ್ಲಿಗೆ ಹೋಗಿದ್ದು? ಅದಕ್ಕಾ ನೀನಿವತ್ತು ನನ್ನ ಕರ್ಕೊಂಡು ಬಂದಿದ್ದು? ಕತ್ತಿಯ ಅಲುಗಿನಷ್ಟೇ ಹರಿತವಾಗಿತ್ತು ಅವಳ ಪ್ರಶ್ನೆ. ಸಾನು, ನಂಗೂ ರಾತ್ರಿ ಪೂರ್ತಿ ನಿದ್ದೆ ಇಲ್ದೆ ತುಂಬಾ ಸುಸ್ತಾಗ್ಬಿಟ್ಟಿದೀನಿ. ನೀನು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ಬೇಡ. ಯಾಕಂದ್ರೆ ನಿಂಗೆ ಅದಕ್ಕೆ ಉತ್ತರ ಸಿಗಲ್ಲ. ಹೌದು, ರಾತ್ರಿ ಹನ್ನೆರಡೂವರೆಗೆ ನಾನು ಹೊರಗೆ ಹೋಗಿದ್ದೆ. ನಂಗೆ ಒಬ್ರನ್ನ ಮೀಟ್ ಮಾಡೋದಿತ್ತು. ನಾನು ಮತ್ತೆ ಬರುವಾಗ ಮೂರ್ಗಂಟೆನೇ ಆಗೋಗಿತ್ತು. ನಿಂಗೆ ತೊಂದರೆ ಕೊಡ್ಬಾರ್ದು ಅಂತ ಸೋಫಾದಲ್ಲಿ ಮಲಗಿದ್ದೆ. ಪ್ರತಿಯೊಂದು ವಿಚಾರವನ್ನು ನಿನ್ನತ್ರ ಹೇಳಿ ಮಾಡೋಕಾಗಲ್ಲ. ನಿಂಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನ ನಿಂಗೆ ಹೇಳ್ತೀನಿ.
ಸಿಟ್ಟಿನಿಂದಲೇ ಅವಳಿಗೆ ಉತ್ತರಿಸಿದ್ದ ಸಿದ್ದಾಂತ್. ಅವಳ ಪ್ರಶ್ನೆಯಿಂದ ಅವನು ಅಸಮಾಧಾನಗೊಂಡಿದ್ದಾನೆ ಎಂದು ಅವಳಿಗೆ ಅರಿವಾಯಿತು. ಮೊದಲೇ ಕೆಟ್ಟ ಕನಸು ಕಂಡು ಬೆಚ್ಚಿ ಬಿದ್ದಿದ್ದಳು, ಭಯದಿಂದ ನಡುಗುತ್ತಿದ್ದಳು ಸನಿಹಾ. ಈಗ ಅವನ ಸಿಟ್ಟು ಕಂಡಾಗ ಅವಳು ತುಂಬಾ ನೊಂದುಕೊಂಡಳು. ಅವಳ ದುಃಖದ ಕಟ್ಟೆ ಒಡೆದು ಹೋಗಿತ್ತು. ಅವನಲ್ಲಿ ಮುನಿಸಿಕೊಂಡು ಅವನಿಂದ ದೂರ ಸರಿದು ಪುಟ್ಟ ಮಗುವಿನಂತೆ ದಿಂಬಿನಲ್ಲಿ ಮುಖ ಹುದುಗಿಸಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಸನಿಹಾ. ಸಿದ್ದಾಂತ್ಗೆ ಈಗ ತನ್ನ ತಪ್ಪಿನ ಅರಿವಾಯಿತು. ಸಾನು, ಸಾರಿ, ಅಳ್ಬೇಡ. ಇವತ್ತು ತುಂಬಾ ಇಂಪಾರ್ಟೆಂಟ್ ಕೆಲಸವೊಂದು ಮಾಡೋದಿತ್ತು. ಅದಕ್ಕಾಗಿ ನಿನ್ನ ಒಬ್ಳನ್ನೇ ಬಿಟ್ಟು ಹೋಗ್ಬೇಕಾಗಿ ಬಂತು ಎಂದು ಹೇಳುತ್ತಾ ಅವಳ ಮುಖವನ್ನು ತನ್ನತ್ತ ತಿರುಗಿಸಿಕೊಳ್ಳಲು ಪ್ರಯತ್ನಪಡುತ್ತಿದ್ದ ಸಿದ್ದಾಂತ್. ಸನಿಹಾ ಈಗ ಸಿಡಿದಳು. ಸಾರಿ, ಕಿರುಚಿ ನಿನ್ನ ನಿದ್ದೆ ಹಾಳು ಮಾಡಿದ್ದಕ್ಕೆ. ನನ್ನ ಹತ್ರ ಬರ್ಬೇಡ, ಹೊರಟು ಹೋಗು. ಇಲ್ಲ, ನಾನು ಹೊರಗೆ ಹೋಗಲ್ಲ. ನೀನು ಕೆಟ್ಟ ಕನಸು ಕಂಡು ಭಯ ಆಯ್ತು ಅಂದ್ಯಲ್ಲ, ನಾನು ಹೋಗಲ್ಲ, ಇಲ್ಲೇ ಕೂತಿರ್ತೀನಿ. ನೀನು ಮಲಗಿ ನಿದ್ದೆ ಮಾಡು ಸನಿಹಾಗೆ ಹೇಳಿದ ಸಿದ್ದಾಂತ್. ನೀನು ಹೋಗ್ದೇ ಇದ್ರೆ ಬೇಡ, ನಾನೇ ಹೊರಗೆ ಹೋಗ್ತೀನಿ ಎಂದು ಹೇಳುತ್ತಾ ಮಲಗಿದಲ್ಲಿಂದ ಎದ್ದು ಹೊರ ಹೊರಟಳು ಸನಿಹಾ. ಅವಳು ರೂಮ್ನಿಂದ ಹೊರಹೋಗದಂತೆ ಸಿದ್ದಾಂತ್ ಅವಳನ್ನು ಅಡ್ಡಗಟ್ಟಿ ನಿಂತು ತಡೆದ. ಅವನನ್ನು ದಾಟಿಕೊಂಡು ರೂಮ್ನಿಂದ ಹೊರಹೋಗಲು ಪ್ರಯತ್ನಪಟ್ಟಳು ಸನಿಹಾ. ಸಾಧ್ಯ ಆದ್ರೆ ನನ್ನ ದಾಟ್ಕೊಂಡು ಹೊರಗೆ ಹೋಗು ನೋಡೋಣ. ಅವಳು ಅವನನ್ನು ಅಲ್ಲಿಂದ ದೂಡಿ ರೂಮ್ನಿಂದ ಹೊರಹೋಗಲು ಪ್ರಯತ್ನಪಡುತ್ತಲೇ ಇದ್ದಳು. ಅವನನ್ನು ಒಂದಿಂಚೂ ಕದಲಿಸಲು ಅವಳಿಂದ ಸಾಧ್ಯವಾಗಲಿಲ್ಲ. ತಾನು ಸೋತೆ ಎನಿಸಿದಾಗ ಅಸಹಾಯಕತೆಯಿಂದ ಅವಳ ಕಣ್ಣುಗಳು ತುಂಬಲಾರಂಭಿಸಿದವು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.